ಸೊ ಇದರಲ್ಲಿ 1000 ಮೀಟರ್ ಇರ್ತದೆ. ಅಂದ್ರೆ 1000 ಮೀಟರ್ ಅಂದ್ರೆ 1 ಕಿಲೋಮೀಟರ್ ಅಷ್ಟು.
1000 ಮೀಟರ್. ಹ್ಮ್ ಹ್ಮ್.
ಸೊ ಇದನ್ನ ನಾವು ಬದನವಾಳಿಂದ ತರ್ತೀವಿ.
ನಮಸ್ಕಾರ ವೀಕ್ಷಕರೇ, ಇದು Vishwapatha TV, ಇದು ಜನರ ಮಾಧ್ಯಮ. ನಾವಿವತ್ತು ಇನ್ನೊಂದು ವಿಶೇಷವಾದಂತಹ ಘಟಕಕ್ಕೆ ಬಂದಿದ್ದೇವೆ. ಜೀವನ ಶೈಲಿ ಶಿಕ್ಷಣದಲ್ಲಿ ಶಾಲೆಯಲ್ಲಿ ಒಂದು ವಿಶೇಷವಾದ ಕೆಲಸವನ್ನು ಮಾಡ್ತಿದ್ದಾರೆ ಅಂತಕ್ಕಂಥ ಮಾತನ್ನ ಈಗಾಗಲೇ 2 ಸಂಚಿಕೆಗಳಲ್ಲಿ ನೋಡಿದ್ದೀವಿ. ಈಗ ಈ ಸಂಚಿಕೆಯಲ್ಲಿ ನಾವು ಬಟ್ಟೆಗೆ ಸಂಬಂಧಿಸಿದಂತೆ ಒಂದು ವಿಶೇಷವಾದಂಥ ನೇಯ್ಗೆಯ ನೈಪುಣ್ಯತೆಯನ್ನ ಇಲ್ಲಿ ಕಾಣೋಣ ಬನ್ನಿ. ನಮ್ಮ ಜೊತೆ ಇದ್ದಾರೆ ಶಶಾಂಕ್ ಅವರು, ಈ ಜೀವನ ಶಿಕ್ಷಣ ಶಾಲೆಯ ಶಿಕ್ಷಕರು. ಅವ್ರ ಜೊತೆ ಮಾತಾಡೋಣ.
ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ, ಇಲ್ಲಿ ಈ ಕಟ್ಟಡದಲ್ಲಿ ಏನೇನು ನಡೀತದೆ?
ಅದೇ ಇಲ್ಲಿ ನೈಸರ್ಗಿಕವಾಗಿ ಖಾದಿ ಬಟ್ಟೆ ತಯಾರು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವೀಗ ಒಳಗಡೆ ಹೋಗಿ ನೋಡ್ಬೋದು.
ಹ್ಮ್ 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 ಹಾಂ
ಸೊ ಬನ್ನಿ ಒಂದೊಂದಾಗಿ ಅದನ್ನ ಹೇಳ್ತಾ ಬರ್ತೀನಿ. ಇದು ವಾರ್ಪಿಂಗ್ ಅಂತ, ಈ ಸೆಟಪ್ ಹೆಸರೇ ವಾರ್ಪಿಂಗ್ ಅಂತ ಪೂರ್ತಿ.
ಹಾಂ ಹಾಂ
ಸೊ ನೇಯ್ಗೆ ಮಾಡೋದ ಬಟ್ಟೆ, ಒಂದು ಬಟ್ಟೆ ತಯಾರಾಗೋದಕ್ಕೆ ಸೊ ಹಾಸು ಮತ್ತೆ ಹೊಕ್ಕು ಎರಡು ಇದ್ದಾಗಷ್ಟೇ ಒಂದು ಬಟ್ಟೆ ಆಗಿ ಹೊರಗಡೆ ಬರೋದು.
ಹ್ಮ್ ಹ್ಮ್ ಆಗತ್ತೆ.
ಸೊ ಹಂಗಾಗಿ ಇಲ್ಲಿ ನಾವು ಮೊದಲು ಮಾಡ್ಕೊಳ್ಳೋದು ಹಾಸು.
ಹ್ಮ್ ಹ್ಮ್ ಉದ್ದಕ್ಕಿರೋದು ಹಾಸು, ಹ್ಮ್
ಇದನ್ನ ಹಾಸು ಅಂತ ಅಂದ್ರೆ ಉದ್ದಕ್ಕಿರೋದು ಹಾಸು. ಸೊ ಇಲ್ಲಿ ನಾವು ಒಂದು 100 ಮೀಟರ್ ಅಷ್ಟು ದಾರನ ಸುತ್ಕೋತೀವಿ.
ಹ್ಮ್ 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 ಹ್ಮ್
ಸೊ ಇದಕ್ಕೆ ಸುತ್ಕೋತೀವಿ. ಸೊ ಇದೆಲ್ಲ ಸುತ್ಕೊಂಡಾದ್ಮೇಲೆ ಸೊ ನೆಕ್ಸ್ಟ್ ನಾವು ಅಲ್ಲೊಂದು ಬೀಮ್ ಅಂತ ಬರ್ತದೆ.
ಹ್ಮ್
ಸೊ ಆ ಬೀಮ್ನ ಇಲ್ಲಿರೋ ದಾರನ ಅಲ್ಲಿಗೆ ಶಿಫ್ಟ್ ಮಾಡ್ಕೋತೀವಿ.
ಹಾಂ ಹಾಂ
ಸೊ ನಾವು ಮೋಸ್ಟ್ ಆಫ್ ಆಲ್ ಎಲ್ಲ ಪ್ರತಿಯೊಂದನ್ನು ಇಲ್ಲೇ ಯಾವ್ದೇ ಡಿಸೈನ್ ಆಗಿರ್ಬೋದು, ಯಾವ ತರದ್ದು ಬಟ್ಟೆ ಬೇಕು, ಎಷ್ಟು ವಿಡ್ತ್ ಬೇಕು, ಸೊ ಎಲ್ಲ ಇಲ್ಲೇ ಪ್ಲಾನಿಂಗ್ ಮಾಡಿ ಸೊ ಹಾಸನ್ನ ಇಲ್ಲಿ ರೆಡಿ ಮಾಡ್ಕೋತೀವಿ.
ಹ್ಮ್ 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 ಹ್ಮ್
ಸೊ ನೆಕ್ಸ್ಟ್ ಆ ಬೀಮ್ಗೆಲ್ಲ ಶಿಫ್ಟ್ ಮಾಡಾದ್ಮೇಲೆ ಸೊ ನಾವು ವೀವಿಂಗ್ಗೆ ಬಳಸ್ಕೋತೀವಿ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಸೊ ಇದು ಲಡಿ ಅಂತ ಕರಿತೀವಿ.
ಹಾಂ, ನೀವು ತರೋದು ದಾರ. ಹಾಂ
ದಾರನ ಇದು ಲಡಿ ಅಂತ ಕರಿತೀವಿ.
ಹ್ಮ್
ಸೊ ಇದ್ರಲ್ಲಿ 1000 ಮೀಟರ್ ಇರ್ತದೆ. ಅಂದ್ರೆ 1000 ಮೀಟರ್ ಅಂದ್ರೆ 1 ಕಿಲೋಮೀಟರ್ ಅಷ್ಟು.
1000 ಮೀಟರ್. ಹ್ಮ್ ಹ್ಮ್
ಸೊ ಇದನ್ನ ನಾವು ಬದನವಾಳಿಂದ ತರ್ತೀವಿ. ಸೊ ಇದು ಇಲ್ಲಿ ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಬದನವಾಳಿಂದ ತಂದು ಸೊ ನೆಕ್ಸ್ಟ್ ನಾವು ಗಂಜಿ ಅಂತ ಹಾಕೋತೀವಿ. ಸೊ ಈ ದಾರ ಎಲ್ಲ ಪೂರ್ತಿ ಸಪ್ಪೆ ಇರ್ತದೆ.
ಹ್ಮ್ ಹ್ಮ್
ಸೊ ಅದು ಗಟ್ಟಿ ಬರ್ಲಿ ವೀವಿಂಗ್ ಮಾಡ್ಬೇಕಾರೆ ಅಂತಂದ್ರೆ ಗಂಜಿನ ಹಾಕೋತೀವಿ.
ಹ್ಮ್
ಸೊ ಗಂಜಿ ಹಾಕೊಂಡಾದ್ಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಈ ತರ ನಾವು ಬಾಬಿನ್ಗೆ ಸುತ್ಕೋತೀವಿ ಗಂಜಿ ಹಾಕೊಂಡಾದ್ಮೇಲೆ.
ಹ್ಮ್ ಹಾಂ ಹಾಂ
ಸೊ ಈ ಬಾಬಿನ್ನೇ ಅಲ್ಲಿ ಫಿಕ್ಸ್ ಮಾಡೋದು. ಸೊ ನೆಕ್ಸ್ಟ್ ಇದೆಲ್ಲ ಪ್ರೊಸೆಸ್ ಆದ್ಮೇಲೆ ವೀವಿಂಗ್ಗೆ ಹೋಯ್ತದ ಅದು.
ಹ್ಮ್ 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 ಹ್ಮ್.
ಇದಿಷ್ಟು ಇಲ್ಲಿ ನಡೀತದೆ.
ಇಲ್ಲಿ ಈ ಜಾಗದಲ್ಲಿ ನೂಲನ್ನು ಗಟ್ಟಿಗೊಳಿಸೋದು ಮತ್ತು ಸುತ್ತೋದು, ಬಾಬಿನ್ಗೆ ಸುತ್ತಕೊಳ್ಳೋ ಕೆಲಸವನ್ನು ಮಾಡ್ತಾರೆ.
ಮತ್ತೆ ಅದನ್ನ ಸುತ್ಕೊಳ್ಳೋದು. ಹೌದು
ಇಲ್ಲಿರ್ತಕ್ಕಂಥದ್ದು ಅಷ್ಟು ಬಾಬಿನ್ಗಳು ಇವು.
ಹೌದು, ಬಾಬಿನ್.
ಹಾಂ ಹಾಂ ಹಾಂ
ಸೊ ಇದರಲ್ಲಿ ಒಂದು 200-250 ಬಾಬಿನ್ ಇರ್ತದೆ.
ಹ್ಮ್ ಹ್ಮ್.
ಸೊ ಅದಷ್ಟುನು ಇಲ್ಲಿ ಸಿಗ್ತದೆ.
ಇದಾದ ತಕ್ಷಣ ನೀವು ಅಲ್ಲಿ ನೇಯ್ಗೆಗೆ ಹೋಗುತ್ತೆ.
ಹೌದು ಹೌದು.
ಇಲ್ಲಿ ಎಷ್ಟು ಜನ ನೇಯ್ಗೆ ಅವರಿದ್ದಾರೆ?
ಸೊ ಇಲ್ಲಿ ಫುಲ್ ಟೈಮ್ ಆಗಿ 4 ಜನ ನೇಯ್ಗೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಪಾರ್ಟ್ ಟೈಮ್ ತರ ಹುಡುಗರು ಜೀವನ ಶಾಲೆ ಇಬ್ರು ಹುಡುಗರು ಇಲ್ಲಿ ಕೆಲಸ ಮಾಡ್ತಾರೆ.
ಬನ್ನಿ ಅಲ್ಲಿ ನೋಡೋಣ.
ಹೌದು, ಇಲ್ಲಿ ವೀವಿಂಗ್ ನಡೀತದೆ. ಸೊ ಇಲ್ಲಿ ನಾವು ಬೇರೆ ಬೇರೆ ತರದ ಸೀರೆ, ಪಂಚೆ, ಲುಂಗಿ ಮತ್ತೆ ಟವಲ್ಲು, ದುಪ್ಪಟ್ಟ, ಕರ್ಚೀಫು ಈ ಥರದ್ದೆಲ್ಲಾನು ನೇಯ್ತೀವಿ.
ಹಾಂ ಹಾಂ ಹ್ಮ್ ಹ್ಮ್ ಹಾಂ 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 ಎಲ್ಲ ಬಣ್ಣಗಳಲ್ಲೂ ಇರುತ್ತೆ.
ಎಲ್ಲ ಬಣ್ಣಗಳಲ್ಲೂ ಇರ್ತದೆ.
ಯಾವ ಬಣ್ಣ ಬೇಕಾದರೂ ಹಾಕೋಬೋದಾ ನೀವು ತಯಾರು ಮಾಡೋ?
ಹೌದು, ನಾವು ತಯಾರು ಮಾಡೋ ಎಲ್ಲ ಬಣ್ಣನೂ ಇಲ್ಲೇ ಬಳಸ್ತೀವಿ.
ಹ್ಮ್ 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 ಇಲ್ಲಿ ಒಂದು ದಿನದಲ್ಲಿ ಎಷ್ಟು ಬಟ್ಟೆ ಉತ್ಪನ್ನ ಆಗುತ್ತೆ?
ಸೊ ಅದೆಲ್ಲ ಇಲ್ಲಿಗೆ ಬರುತ್ತೆ. ಒಂದು ದಿನದಲ್ಲಿ ಒಬ್ರು 6ರಿಂದ 7 ಮೀಟ್ರು ಬಟ್ಟೆ ಮಾಡ್ತಾರೆ.
ಹಾಂ, ನೇಯ್ತಾರೆ. ಹ್ಮ್ ಹ್ಮ್
ಅಂದ್ರೆ ಗಂಟೆಗೆ 1 ಮೀಟ್ರು ಬಟ್ಟೆ ನೇಯ್ತಾರೆ.
ಹಾಂ, ಒಟ್ಟು ಎಷ್ಟು ಜನ ಇದ್ದಾರೆ ಇಲ್ಲಿ?
ಸೊ ಇಲ್ಲಿ ಫುಲ್ ಟೈಮ್ 4 ಜನ ಕೆಲಸ ಮಾಡ್ತಾರೆ ಹೆಂಗಸರು.
ಹ್ಮ್. ಮತ್ತೆ ಇಲ್ಲಿ ವಿದ್ಯಾರ್ಥಿಗಳು ಇಬ್ಬರು 4 ಗಂಟೆ ಒಂದು ಕೆಲಸ ಮಾಡ್ತಾರೆ.
ವಿದ್ಯಾರ್ಥಿಗಳಿಬ್ರು ಕೆಲಸ ಮಾಡ್ತಾರೆ, 4 ಗಂಟೆ ಟೈಮ್ ಕೆಲಸ ಮಾಡ್ತಾರೆ. ನಿಮಗೆ ಮಾರ್ಕೆಟಿಂಗಲ್ಲಿ 3 ಥರ ಬಟ್ಟೆ ಸಿಗ್ತದೆ.
ಹ್ಮ್ ಹ್ಮ್
ಒಂದು ಮಿಲ್ಮೇಡು, ಇನ್ನೊಂದು ಹ್ಯಾಂಡ್ಲೂಮು ಫ್ಯಾಬ್ರಿಕ್ಕು, ಸೊ ಇನ್ನೊಂದು ಖಾದಿ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಖಾದಿ ಅಂತಂದ್ರೆ ಏನು ಅಂತಂದರೆ ಇಡೀ ದಾರ ಪ್ರೊಸೆಸ್ ಏನಾಗಿರ್ತದೆ ಬಟ್ಟೆದು, ಸೊ ಅದು ಕೈಯಿಂದನೇ ದಾರ ತೆಗ್ದಿರ್ತಾರೆ, ಕೈಯಿಂದನೇ ನೇಯ್ಗೆ ಮಾಡಿರ್ತಾರೆ.
ಹ್ಮ್ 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 ಹ್ಮ್.
ಸೊ ಅದು ಪ್ಯೂರ್ ಖಾದಿ. ಸೊ ಯಂತ್ರಗಳ ಬಳಕೆ ಆಗಿರೋದಿಲ್ಲ.
ಎಲ್ಲೂ ಯಂತ್ರಗಳ ಬಳಕೆ ಇಲ್ಲ. ಹ್ಮ್
ಸೊ ಇನ್ನೊಂದು ಹ್ಯಾಂಡ್ಲೂಮ್ ಅಂತಂದರೆ ಸೊ ಒಂದು ದಾರ ಆಗಿರೋದು ಮಿಷಿನಲ್ಲಿ ಆಗಿರ್ತದೆ.
ಹ್ಮ್ ಹ್ಮ್
ಸೊ ಅದು ನೇಯ್ಗೆ ಮಾಡ್ಬೇಕಾದ್ರೆ ಕೈಯಲ್ಲಿ ಮಾಡಿರ್ತಾರೆ. ಸೊ ಅದು ಹ್ಯಾಂಡ್ಲೂಮ್ ಫ್ಯಾಬ್ರಿಕ್.
ಹ್ಮ್ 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 ಹ್ಮ್
ಸೊ ಇನ್ನೊಂದು ಪೂರ್ತಿ ಸಂಪೂರ್ಣವಾಗಿ ಎಲ್ಲ ಮಿಷಿನಲ್ಲೇ ಆಗಿರ್ತದೆ.
ಹ್ಮ್
ಸೊ ಅದು ಮಿಷಿನ್ ಮೇಡ್ ಫ್ಯಾಬ್ರಿಕ್ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಹಿಂಗೆ 3 ಇರ್ತದೆ.
ಹ್ಮ್
ಸೊ ಇದ್ರಲ್ಲಿ ನಾವು ಮಾಡ್ತಿರೋದು ಖಾದಿ, ನಿಜವಾದ ಖಾದಿ.
ಹ್ಮ್ ಹ್ಮ್. ಈಗ ಖಾದಿಗೆ ಬಹಳಷ್ಟು ಬೆಲೆ ಜಾಸ್ತಿ ಅಂತ ಒಂದು ಮಾತಿದೆ.
ಹೌದು.
ಮಾಮೂಲಿ ಬಟ್ಟೆ ಕಡಿಮೆಯಲ್ಲಿ ಸಿಗುತ್ತೆ, ಇದು ಜಾಸ್ತಿ ಅಂತ. ಯಾಕೆ ಹಾಗಾಗುತ್ತೆ?
ಯಾಕೆ ಅಂತಂದರೆ ಇವಾಗ ಮಿಷಿನಲ್ಲಿ ಮಾಡಿಬಿಟ್ರೆ ಈಗ 10 ಜನ ಕೆಲಸ ಮಾಡೋ ಟೈಮಲ್ಲಿ ಸೊ ಒಂದು ಮಿಷಿನ್ ಹಾಕಿದ್ರೆ 10 ಜನ ಮಾಡೋ ಕೆಲಸನೂ ಮಿಷಿನ್ನೇ ಮಾಡ್ತದೆ, ಬೇಗ ಆಗೋಯ್ತದೆ ಕೆಲಸ.
ಹ್ಮ್. ಬೃಹತ್ ಉತ್ಪಾದನೆ ಆಗ್ಬಿಡುತ್ತದೆ.
ಸೊ ಆದರೆ ಕೈಯಲ್ಲಿ ಮಾಡ್ಬೇಕಾದ್ರೆ ಅದು ತುಂಬ ನಿಧಾನವಾಗಿ ಆಗೋದು, ಮತ್ತು ತುಂಬ ಜನ ಕೆಲಸ ಮಾಡಿರ್ತಾರೆ.
ಹ್ಮ್ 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 ಹ್ಮ್
ಸೊ ಈಗ ನೇಯ್ಗೆ ಮಾಡೋದು ತುಂಬ ನಿಧಾನ ಪ್ರೊಸೆಸ್, ಕೈಯಲ್ಲಿ ಮಾಡೋದು, ದಾರ ತೆಗೆಯೋದು, ಇದೆಲ್ಲ ಟೈಮ್ ಬೇಕು ಅದಕ್ಕೆಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆದರೆ ಮಿಷಿನ್ ಕೊಟ್ಟರೆ ತುಂಬ ಬೇಗ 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 ಪ್ರೊಡಕ್ಷನ್ ಮಾಡಿ ಬಿಸಾಕ್ಬಿಡ್ತದೆ.
ಹ್ಮ್
ಸೊ ಹಂಗಾಗಿ ತುಂಬ ಜನ ಇಲ್ಲಿ ಕೆಲಸ ಮಾಡೋದ್ರಿಂದ ಸೊ ಅದಕ್ಕೆ ಅಲ್ಲಿ ಕೂಲಿ ಕೊಡಬೇಕಲ್ಲ, ಸೊ ಆ ಕೂಲಿ ಕೊಡಬೇಕಾಗಿರೋದ್ರಿಂದ ಅದಕ್ಕೆ ಬೆಲೆ ಯಾವಾಗಲೂ ಜಾಸ್ತಿನೇ ಇರ್ತದೆ.
ಹ್ಮ್ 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 ಹ್ಮ್. ಖಾದಿ ಅನ್ನೋದೊಂದು ಈ ಸ್ವಾವಲಂಬಿ ಬದುಕು ಅಲ್ವಾ? ನಾನು ತಯಾರು ಮಾಡಿದ ಬಟ್ಟೆ, ನಾನು ನೂಲು ಅನ್ನೋ ಒಂದು ಸ್ವಾಭಿಮಾನ ಇರ್ತದೆ, ನನ್ನದು ಅನ್ನೋ ಒಂದು ಪ್ರೀತಿ ಇರ್ತದೆ.
ಹೌದು ಹೌದು
ಅದಕ್ಕಾಗಿ ಈ ಭಾರತದ ಒಂದು ಬಹಳ ದೊಡ್ಡ ಅಭಿಮಾನದ ವಸ್ತು ಅಂತಂದ್ರೆ ಅದು ಖಾದಿ.
ಹೌದು.
ಸ್ವಾತಂತ್ರ್ಯ ಹೋರಾಟಕ್ಕೂ ಕೂಡ ಇದು ಪ್ರೇರಣೆಯನ್ನು ನೀಡಿತ್ತು ಅನ್ನೋದು ಇಲ್ಲಿ ಬಹಳ ಮುಖ್ಯ ಆಗ್ತದೆ.
ಇದುವರೆಗೆ ನೀವು ನೋಡಿದಿರಿ ಈ ಬಟ್ಟೆಯನ್ನು ನೇಯುವ ವಿಧಾನ ಏನು, ಕ್ರಮ ಏನು, ಅದರ ಮಹತ್ವ ಏನು, ಅದರ ನೈಪುಣ್ಯತೆ ಏನು ಅಂತ ಇದುವರೆಗೆ ನೋಡಿದಿರಿ. ವೀಕ್ಷಕರೇ, ಇದಾಗಿತ್ತು ನಮ್ಮ ವಿಶೇಷ ಕಾರ್ಯಕ್ರಮ Vishwapatha TV. ಸದಾ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ವಿ. ಅದಕ್ಕೆ ಮುಂಚೆ ಇಲ್ಲಿಯ ಶಶಾಂಕ್ ಮಾಸ್ಟರ್ಗೆ ನಮಸ್ಕಾರ ಹೇಳ್ತೀವಿ sir.
Thank you sir.